ಕರಾಳ ವಕ್ಫ್ ಕಾಯ್ದೆ ವಿರುದ್ಧ ಬೆಳಗಾವಿಯಲ್ಲಿ ಇಂದು bjp ಯತ್ನಾಳ್ ಜಾರಕಿಹೊಳಿ ಬಣ ಸಮರ ಸಾರಿದೆ. ನಗರದಲ್ಲಿ ಭವ್ಯ ಮೆರವಣಿಗೆ ನಡೆಸಿ ಬೃಹತ್ ಸಮಾವೇಶವನ್ನು ನಡೆಸಲಾಯಿತು. ಬೆಳಗಾವಿಯಲ್ಲಿ ವಕ್ಫ್ ಭೂಕಬಳಿಕೆ ವಿರುದ್ಧ bjp ರೆಬಲ್ಸ್ ನಾಯಕರು ಸಮರ ಸಾರಿದ್ದಾರೆ. ಇಂದು ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ನಂತರ ಮಹಾತ್ಮರ ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಗಾಂಧಿ ಭವನದಲ್ಲಿ ನಡೆದ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ramesh jarakeholi ಅವರು, ದೇಶದಿಂದ ವಕ್ಫ್ ತೆಗೆದುಹಾಕಬೇಕು. ಎರಡನೇ ಹಂತದಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಕರಾಳ ಕಾನೂನಿನ ವಿರುದ್ಧ ಹೋರಾಟ ಮಾಡ್ತೇವೆ. ನಾಳೆ ದೆಹಲಿಗೆ ಹೋಗಿ ವರದಿ ಸಲ್ಲಿಸ್ತೇವೆ. ಮುಂಬರುವ ದಿನಗಳಲ್ಲಿ ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ನಡೆಯಲಿದೆ. ಬೆಳಗಾವಿ bjp ಕಾರ್ಯಕರ್ತರು ಒಂದು ಕೋಟಿ ರೂಪಾಯಿ ಅನುದಾನ ಸಂಗ್ರಹಿಸುತ್ತೇವೆ. ನಾವು ಸಚಿವ ಸ್ಥಾನದ ಆಕಾಂಕ್ಷಿಗಳಲ್ಲ, ರೈತರಿಗೆ ನ್ಯಾಯ ಸಿಗಬೇಕೆಂದು ಹೋರಾಟ ನಡೆಸುತ್ತಿದ್ದೇವೆ. ಸಾಮೂಹಿಕ ನಾಯಕತ್ವವನ್ನು ಒಪ್ಪಿದ್ದೇವೆ ಎಂದರು. ಇನ್ನು ಅರವಿಂದ ಲಿಂಬಾವಳಿ ಅವರು ವಕ್ಫ್ ಹಟಾವೋ ದೇಶ್ ಬಚಾವೋ ಎಂದು ತಮ್ಮ ಭಾಷಣವನ್ನು ಆರಂಭಿಸಿದರು. ವಕ್ಫ್ ದೇಶಕ್ಕೆ ಕ್ಯಾನ್ಸರ್ ಇದ್ದಂತೆ, ಇದಕ್ಕೆ ಮದ್ದು ಕೊಡಲು ವಿಜಯಪುರದಲ್ಲಿ ಯತ್ನಾಳ್ ಹೋರಾಟ ಕೈಗೊಂಡಿದ್ದಾರೆ. ಜಗದಂಬಿಕಾ ಪಾಲ್ ವಕ್ಫ್ ಕುರಿತು ಎಲ್ಲ ವರದಿ ಕಲೆ ಹಾಕಿದ್ದಾರೆ. ನಮ್ಮ ಹೋರಾಟ ಯಾವುದೇ ಚುನಾವಣೆ ಗೆಲ್ಲುವುದಕ್ಕಲ್ಲ, ರೈತರನ್ನ ಉಳಿಸುವುದಕ್ಕೆ. ಬೆಳಗಾವಿಯ ಆನಂದವಾಡಿಯ ಒಂಬತ್ತು ಎಕರೆ ಜಮೀನು, ಎರಡ್ನೂರ ಇಪ್ಪತ್ತು ಮನೆಗಳು, ಮುಚ್ಚಂಡಿಯನ್ನ ನೂರಕ್ಕೂ ಹೆಚ್ಚು ಮರಾಠ ರೈತರ ಜಮೀನು ವಕ್ಫ್ಗೆ ಸೇರಿದೆ ಎಂದಿದ್ದಾರೆ. ಮೆಸೇಜ್ ಚೆಕ್ ಮಾಡಿದಂತೆ ಪ್ರತಿ ದಿನವೂ ಜಮೀನು ಚೆಕ್ ಮಾಡುವ ಹಾಗೆ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಇನ್ನು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು, ಹೋರಾಟಕ್ಕೆ ಕುಳಿತುಕೊಂಡವರನ್ನ ನಾಯಕರನ್ನಾಗಿಸಲು ನಾವು ಪ್ರತಿಭಟನೆ ಮಾಡ್ತಿಲ್ಲ. ಚುನಾವಣೆಗೆ ಇನ್ನೂ ಮೂರುವರೆ ನಾಲ್ಕು ವರ್ಷ ಬಾಕಿ ಇದೆ. ರಾಮ ಲಕ್ಷ್ಮಣರ ತರಹದ ಯತ್ನಾಳ್ ಬೆನ್ನಿಗೆ ನಿಂತವರು ramesh jarakeholi. ನಾವು ಮೊದಲೇ ಹೇಳಿದ್ವಿ, Congress ಅಧಿಕಾರಕ್ಕೆ ಬಂದ್ರೆ ತಾಲಿಬಾನ್ ಸರ್ಕಾರ ಬರುತ್ತೆ ಅಂತ. ಅಲ್ಲಾಗೂ ಭಾರತಕ್ಕೂ ಏನು ಸಂಬಂಧ? ಇದು ಛತ್ರಪತಿ ಶಿವಾಜಿ ಮಹಾರಾಜರು, ರಾಣಿ ಚೆನ್ನಮ್ಮ ಹೋರಾಡಿದ ಭೂಮಿ. ಜಮೀರ್ ಅಹಮದ್ಗೂ ಭಾರತಕ್ಕೂ ಏನ್ ಸಂಬಂಧ ಎಂದು ಪ್ರಶ್ನಿಸಿದ್ರು. ಇನ್ನು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಅವರು, ನಮ್ಮ ದೇಶ, ಜಮೀನು, ಮಠ ಮಂದಿರಗಳ ಸಲುವಾಗಿ ಜನಜಾಗೃತಿ ಹೋರಾಟ ನಡೀತಾ ಇದೆ. ಹದಿನೈದು ಸಾವಿರಕ್ಕಿಂತ ಜನರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ರಮೇಶ್ ಸಾಹುಕಾರ್ ಶಕ್ತಿ ಈ ಹೋರಾಟದಲ್ಲಿ ಗೊತ್ತಾಗಿದೆ. ramesh jarakeholi ಶಕ್ತಿ ದಾವಣಗೆರೆಯಲ್ಲಿ ತೋರಿಸುತ್ತೇವೆ. ನಾವೆಲ್ಲರೂ ಐದಾರು ಸಲ ಎಂಎಲ್ಎ ಆಗಿದ್ದೇವೆ. ನಮ್ಮಲ್ಲಿ ಎಕ್ಸ್ ಎಂಎಲ್ಎಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇಲ್ಲಿ ತೋರ್ಸಲ್ಲ, ನಾವು ಹೋರಾಟ ಮಾಡುತ್ತಿರುವುದು ಯಾರನ್ನ ಲೀಡರ್ ಮಾಡಲಿಕ್ಕೆ, ಮುಖ್ಯಮಂತ್ರಿ ಮಾಡಲಿಕ್ಕೆ ಅಲ್ಲ, ರೈತರನ್ನ ಉಳಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಈ ರಾಜ್ಯವನ್ನ ರಾಮರಾಜ್ಯ ಮಾಡಲಿಕ್ಕೆ ಹೋರಾಟ ಮಾಡ್ತೇವೆ. ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ರಹಿತ ದೀನ ದಲಿತರ ಹಣದ ಉಳಿವಿಗಾಗಿ ಹೋರಾಟ ನಡೀತಾ ಇದೆ. ನಮ್ಮ ರಕ್ತದಲ್ಲಿ ರಾಣಿ ಚೆನ್ನಮ್ಮ, ಶಿವಾಜಿ ಮಹಾರಾಜ್, ಮಹಾರಾಣಾ ಪ್ರತಾಪ್ ರಕ್ತ ಇದೆ. ನಮ್ಮ ಭೂಮಿ ಕೇಳ್ತೀನಿ ಎಂದು ಜಮೀರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಪಾಕಿಸ್ತಾನದಲ್ಲಿ ಇರುವ ಹಿಂದೂಗಳನ್ನ ಭಾರತಕ್ಕೆ ವಾಪಸ್ ತನ್ನಿ ಎಂದು ಅಂಬೇಡ್ಕರ್ ಅವರು ಹೇಳಿದರು. ಇಷ್ಟೆಲ್ಲ ಮಾಡಿದ ಅಂಬೇಡ್ಕರ್ ಅಂತ್ಯಕ್ರಿಯೆಗೆ ಜಾಗೆ ಸಿಗ್ಲಿಲ್ಲ. ನೆಹರು ಭಾರತ ರತ್ನ ಪ್ರಶಸ್ತಿ ತಗೊಂಡ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಸಿಕ್ಕಿರೋದು bjp ಅವಧಿಯಲ್ಲಿ. Congress ಸುಡುವ ಮನೆ, ದಲಿತರು Congress ಹೋಗಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು. ದೆಹಲಿಯಿಂದ ಬಂದ ಬಳಿಕ ಮತ್ತೆ ವಕ್ಫ್ ಹೋರಾಟ ಮಾಡ್ತೀವಿ ಎಂದು, ನಿಮಗೆ ನ್ಯಾಯ ಕೊಡಿಸ್ತೀವಿ ಎಂದು ತಿಳಿಸಿದರು.